ಡಾಕ್ಟರ್ ರಾಜಪ್ಪ ತಳವಾಯಿ ಅವರಿಗೆ ಮತ್ತೊಮ್ಮೆ ಜೋರದ ಚಪಾಳಿಯ ಮೂಲಕ ಮಕ್ಕಳ ಚಿತ್ರ ತೆಗೆಯುವ ತಾಯಿ ಮನಸ್ಸಿನ ನಿರ್ಮಾಪಕಿ ಕೂತಿದ್ದಾರೆ ಈ ಚಿತ್ರದ ಬಗ್ಗೆ ಮೊದಲು ನಾನು ಅಲ್ಲೇ ಹೋಗ್ತೀನಿ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಗಣ್ಯಮಾನ್ಯರಿಗೆ ನಮಸ್ಕಾರ ಮಾಡ್ತಾ ವೇದಿಕೆಯ ಮುಂದೆ ಪ್ರತಿ ಪ್ರತಿಯೊಬ್ಬರಿಗೂ ಹಾಗೂ ಮಾಧ್ಯಮದ ನನ್ನೆಲ್ಲ ಮಿತ್ರರಿಗೂ ನಮಸ್ಕರಿಸ್ತಾ ಚಿತ್ರ ಬಿಡುಗಡೆಗೆ ಮುನ್ನ ಇಂಥ ಒಂದು ಸೊಗಸಾದ ಕಾರ್ಯಕ್ರಮವನ್ನು ಏರ್ಪಡಿಸಿರ್ತಕ್ಕಂಥದ್ದು ನನಗೆ ತುಂಬ ಸಂತೋಷ ತಂದಿದೆ ನಮ್ಮನ್ನು ಪ್ರೋತ್ಸಾಹಿಸಿ ಸಾಕಿ ಬೆಳೆಸಿದಂತಹ ರಾಜ್ಕುಮಾರ್ ಕುಟುಂಬ ವರ್ಧಣ್ಣ ಅವರ ಅಳಿಯ ಇವತ್ತು ಮಕ್ಕಳ ಚಿತ್ರಕ್ಕೆ ಕೈ ಹಾಕಿರ್ತಕ್ಕಂಥ ತುಂಬ ಖುಷಿಯಾಗಿದೆ ಹಾಗೆ ಅವರ ಮಗ ಪೃಥ್ವಿರಾಜ್ಗೂ ಕೂಡ ನನ್ನ ಹೃತ್ಪೂರ್ವಕವಾದ ಅಭಿನಂದನೆಗಳನ್ನು ಹೇಳ್ತೇನೆ ಒಂದು ಮಾತು ಚಿತ್ರ ನೋಡಿದಾಗ ತಟ್ಟನೆ ಯಾವತ್ತು ಸಿನಿಮಾ ಸಿನಿಮಾ ಆದಮೇಲೆ ಸ್ಕ್ರಿಪ್ಟ್ ಅಲ್ಲ ಸಿನಿಮಾ ಹೇಗೆ ನಿಮಗೆ ಫೀಲ್ ಆಗುತ್ತೆ ಅನ್ನೋದೇ ಭಾಳ ಮುಖ್ಯ ಆಗುತ್ತೆ ನನಗೆ ಅಲ್ಲಲ್ಲಿ ಅಲ್ಲಲ್ಲಿ ಸಿನಿಮಾ ನೋಡ್ತಿರ್ಬೇಕಾದ್ರೆ ಒಂದು ರೀತಿ ಚೋಕ್ ಆದಂಗೆ ಆಗ್ತಿತ್ತು ಅದರರ್ಥ ಕೊನೆಗೆ ತಡ್ಕೊಳಕ್ಕಾಗೋದಿಲ್ಲ ಆ ತಂದೆ ಮಗ ಆ ಬಾಂಧವ್ಯ ಜೊತೆಯಲ್ಲಿ ಅವರು ನಡೆದು ಬಂದ ಹಾದಿ ಎಂಥ ಸಂದಿಗ್ಧ ಪರಿಸ್ಥಿತಿಯಲ್ಲೂ ಕೂಡ ಮಕ್ಕಳು ಮನೋ ವಿಕಾಸದ ಜೊತೆಯಲ್ಲಿ ಅವರು ಯಾವ ರೀತಿಯಲ್ಲಿ ವಿಕಾಸತೆಯನ್ನು ಹೊಂದುತ್ತಾರೆ ಮನರಂಜನೆಯನ್ನು ಪಡ್ಕೋತಾರೆ ಅನ್ನೋದನ್ನು ಆ ಮಗುವಿನ ಕಣ್ಣಿನಲ್ಲಿ ಅವನ ನಗುವಿನಲ್ಲಿ ನಾವು ನೋಡ್ತಾ ಹೋಗ್ತೀವಿ ತುಂಬ ಚೆನ್ನಾಗಿ ಮಾಡಿದ್ದಾನೆ ಹುಡುಗ ಈಗ ಹುಡುಗ ಅನ್ನೋದಕ್ಕಿಂತ ಮಧ್ಯ ವಯಸ್ಸಲ್ಲಿದ್ದಾನೆ ಅವನು ಆ ಕಡೆ ಹುಡುಗನೂ ಅಲ್ಲ ಈ ಕಡೆ ದೊಡ್ಡ ಹುಡುಗನೂ ಅಲ್ಲ ಶುಭವಾಗ್ಲಿ ಎಲ್ಲರಿಗೂ ಶುಭವಾಗ್ಲಿ ಅಂತ ನಾನು ಹೇಳ್ತೇನೆ ಈಗ ತಾನೇ ಎಸ್ ಸರ್ ಮಾತಾಡ್ತಿರ್ಬೇಕಾದ್ರೆ ಪ್ರೊಫೆಸರ್ ಅವರು ಒಂದು ಮಾತು ಹೇಳಿದ್ರು ಚಿತ್ರ ತುಂಬಾ ಚೆನ್ನಾಗಿದೆ ಇಂಥ ಚಿತ್ರಗಳು ಬರಬೇಕು ಅಂತ ಸರ್ ನಾನು ತಮ್ಮ ಗಮನಕ್ಕೆ ತರ್ತೀನಿ ಹಾಗೆ ಇಲ್ಲಿ ಪಚ್ಚೆಗೌಡರಿದ್ದಾರೆ ನನಗೆ ಅವರ ಗಮನಕ್ಕೂ ಇದನ್ನ ತರಲಿಕ್ಕೆ ಇಷ್ಟಪಡ್ತೇನೆ ಅನುಭವಿಸಿದಂತಹ ಒಂದು ಸತ್ಯ ಘಟನೆಗಳನ್ನು ಮಕ್ಕಳ ಸಿನಿಮಾದ ಕುರಿತಂತೆ ನಾವು ತುತ್ತೂರಿ ಚಿತ್ರವನ್ನು ಮಾಡಿದಾಗ ಮೆಜೆಸ್ಟಿಕ್ ಚಿತ್ರಮಂದಿರದಲ್ಲಿ ಐದು ವಾರಗಳ ಕಾಲ ಕಾಂಪ್ಯಾಕ್ಟ್ ಹೌಸ್ಫುಲ್ ಕುಮಾರ್ ಅವರು ಅದರ ಚಿತ್ರಮಂದಿರದ ಮಾಲೀಕರಾಗಿರ್ತಾರೆ ಅವರು ಒಂದಿನ ನಾವು ಬಂದಾಗ ಹೇಳ್ತಾರೆ ನಾನು ಈ ಥರದ ಒಂದು ಆಡಿಯನ್ಸ್ನೇ ಈ ಕ್ಲಾಸ್ ಆಡಿಯನ್ಸ್ನೇ ನೋಡಿಲ್ಲ ಅಂತಾರೆ ಸರ್ ನಮ್ಮದು ರಜೆಯಲ್ಲಿ ಚಿತ್ರವನ್ನು ನಾವು ಬಿಡುಗಡೆ ಮಾಡ್ತೀವಿ ಜೂನ್ ಎರಡನೇ ತಾರೀಕು ನಾನು ಬಂದು ನೋಡ್ತೀನಿ ಸ್ಕೂಲ್ ರೀ ಓಪನ್ ಆಗಿದೆ ಬಿಲೀ ಮಿ ಸರ್ ಒಂದೇ ಒಂದು ಮನುಷ್ಯ ಇಲ್ಲ ಚಿತ್ರಮಂದಿರದಲ್ಲಿ ನನಗೆ ಆವತ್ತು ಗೊತ್ತಾಯಿತು ನಮ್ಮ ನಿರ್ದೇಶಕರು ಬಿ ಶೇಷಾದ್ರಿಯವರು ಇಲ್ಲೇ ಇದ್ದಾರೆ ಹಾಗೆ ಅದರ ಸಂಗೀತವನ್ನು ನೀಡಿದಂಥ ಹಂಸಲೇಖ ಸಾಹೇಬರು ಇಲ್ಲೇ ಇದ್ದಾರೆ ಇಷ್ಟು ಒಳ್ಳೆಯ ಸಿನಿಮಾ ರಾಷ್ಟ್ರೀಯ ಅಂತಾರಾಷ್ಟ್ರೀಯ ರಾಜ್ಯ ಎಲ್ಲ ರೀತಿಯಲ್ಲೂ ಕೂಡ ಗಮನ ಸೆಳೆದಂಥ ಒಂದು ಸಿನಿಮಾ ಇಲ್ಲಿ ಬಿಡುಗಡೆಗೊಳ್ಳುವಾಗ ಜನ ಇದ್ದಕ್ಕಿದ್ದಂಗೆ ಶಾಲೆಗೆ ಹೋದಾಗ ಯಾರೂ ಬರಲಿಲ್ಲ ಕಾರಣ ಇಷ್ಟೇ ಮಕ್ಕಳ ಸಿನಿಮಾನ ತಾಯಿ ತಂದೆಯರು ನಮ್ಮ ಭಾರತದಲ್ಲಿ ಅವರಿಗೆ ಅವರಿಗೆ ಯಾವುದು ಚಾನೆಲ್ ಬೇಕೋ ಅವರಿಗೆ ಯಾವುದು ಸಿನಿಮಾ ಬೇಕೋ ಅದನ್ನು ಆಯ್ಕೆ ಮಾಡ್ಕೋತಾರೆ ಹೆಚ್ಚಿನದಾಗಿ ಮಕ್ಕಳ ಒತ್ತಾಯಕ್ಕೆ ಶಾಲೆ ಇಲ್ಲದೇ ಇದ್ದಾಗ ಬರ್ತಾರೆ ಆದರೆ ಮಕ್ಕಳ ಶಾಲೆ ಪ್ರಾರಂಭ ಆಗಿದ್ದ ತಕ್ಷಣವೇ ಈ ಸಿನಿಮಾಗೆ ತಂದೆ ತಾಯಿ ಇಲ್ಲದೆ ಇದ್ದಂಥ ಒಂದು ಅನಾಥ ಪ್ರಜ್ಞೆ ಒಬ್ಬ ನಿರ್ಮಾಪಕನ ಕಾಡುತ್ತೆ ಈ ಮಾತನ್ನ ನಾನು ಇಲ್ಲಿ ಯಾಕೆ ಹೇಳ್ತೀನಿ ಅಂತಂದ್ರೆ ಇದಕ್ಕೆ ಮೂರು ಕಾರಣ ಇದೆ ಒಂದು ಬೇರೆ ಇಲ್ಲೆಲ್ಲ ರಾಜ್ಯಗಳಿಗೆ ಹೋಲಿಸಿದಾಗ ಕರ್ನಾಟಕದಲ್ಲಿ ನಾಲ್ಕು ಸಿನಿಮಾಗೆ ಇಪ್ಪತ್ತೈದು ಲಕ್ಷ ಹಣವನ್ನು ಇವತ್ತು ಸಬ್ಸಿಡಿ ನೀಡ್ತಿದ್ದಾರೆ ಕೆಲವರು ಬರೀ ಸಬ್ಸಿಡಿಗಾಗಿ ಸಿನಿಮಾ ಮಾಡಬೇಕು ಅನ್ನುವಂಥ ಆಲೋಚನೆಯಲ್ಲಿ ನಾವು ಹೇಳಕ್ ಚೆನ್ನಾಗಿರುತ್ತೆ ಹ್ಯಾರಿ ಪಾಟ್ರೆಲ್ಲ ಅಲ್ಲಿ ಮಾಡ್ತಾರೆ ನಮ್ಮಲ್ಲಿ ಕೇವಲ ಈ ಏಳು ಜಾಗದಲ್ಲಿ ನಾವು ಇವತ್ತಿನವರೆಗೂ ನಮ್ಮ ಮಾರುಕಟ್ಟೆ ವಿಸ್ತರಣೆ ಮಾಡೋಕ್ಕೆ ಆಗಲಿಲ್ಲ ಇಂಥ ಸಂದರ್ಭದಲ್ಲಿ ಮಕ್ಕಳ ಚಿತ್ರ ಅತ್ಯಗತ್ಯವಾಗಿ ಬೇಕಾಗಿದೆ ಸರ್ ಯಾಕೆ ಬೇಕು ಅಂತಂದರೆ ಇವತ್ತು ಮೊಬೈಲಿಂದ ನಮ್ಮ ಮಕ್ಕಳು ಮೊಬೈಲ್ ಲೋಕ ಹೇಗೆ ಆವರಿಸ್ಕೊಂಡಿದೆ ಅಂದರೆ ನಮ್ಮ ಮಕ್ಕಳನ್ನ ಅಲ್ಲಿಂದ ಹೊರಗೆ ಕರ್ಕೊಂಡ್ಬರಕ್ಕೆ ನಮ್ಮ ಮಕ್ಕಳು ಪೆತ್ರ ಆಗ್ತಿದ್ದಾರೆ ನಮ್ಮ ಮಕ್ಕಳಿಗಳಿಗೆ ಇರ್ತಕ್ಕಂಥ ಸ್ಕಿಲ್ಗಳೆಲ್ಲ ಹೊಟ್ಟೋಗಿದೆ ಹಾಗೆಯೇ ಡಿಜಿಟಲ್ ಈ ಲೋ ಜಗತ್ತು ಇವೆರಡೂ ನಮ್ಮನ್ನು ಸೇರಿಸ್ಕೊಂಡ್ಬಿಟ್ಟು ನಮ್ಮ ಮಕ್ಕಳು ಬರೀ ಒಂದು ಒಂದು ರೀತಿಯಲ್ಲಿ ಅವರು ನೋಡದೆ ಸತ್ಯ ಅನ್ನೋ ರೀತಿಯಲ್ಲಿ ಬದುಕ್ತಿದ್ದಾರೆ ಅಲ್ಲಿಂದ ಹೊರತರದ ಏಕೆ ಆಗ ಮಕ್ಕಳ ಚಿತ್ರದ ಅವಶ್ಯಕತೆ ಹೇಗಿತ್ತು ಒಂದು ಕಾಲ ಮಕ್ಕಳ ಚಿತ್ರೋತ್ಸವಗಳಾಗ್ತಿತ್ತು ಇವತ್ತು ಅಕಾಡೆಮಿ ಇದೆ ಅಕಾಡೆಮಿಯಲ್ಲಿ ಚಿತ್ರೋತ್ಸವ ಮಕ್ಕಳ ಚಿತ್ರೋತ್ಸವ ಆಗ್ತಾ ಇಲ್ಲ ಯಾಕೆ ಆಗ್ತಾ ಇಲ್ಲ ಚಿತ್ರೋತ್ಸವವನ್ನು ಅಕಾಡೆಮಿಯಲ್ಲೇ ಮಾಡ್ತೀನಿ ಅಂತ ಹೇಳಿದ್ರು ಆದರೆ ಅಕಾಡೆಮಿಯಲ್ಲಿ ಚಿತ್ರೋತ್ಸವ ನಡೀತಾ ಇಲ್ಲ ಅದು ನಡೆಯುವಂತಾಗಬೇಕು ಇವತ್ತು ಇಲ್ಲಿಂದ ಆಗಬೇಕಾಗಿತ್ತು ಇದು ಇಂಟ್ರಿ ಇಂಟ್ರಿ ಇದು ಇಂಟರ್ನ್ಯಾಷನಲ್ ಫಿಲ್ಮ್ ಫೆಸ್ಟಿವಲ್ ಚಿಲ್ಡ್ರನ್ ಫಿಲ್ಮ್ ಫೆಸ್ಟಿವಲ್ ಹೈದರಾಬಾದಿಗೆ ತಗೊಂಡೋದ್ರು ಎಷ್ಟು ಚೆನ್ನಾಗಿ ನಡೀತಿತ್ತು ಅದು ಇದ್ದಕ್ಕಿದ್ದಾಗೆ ನಿಲ್ಲಿಸ್ಬಿಟ್ರು ಈಗ ಇಲ್ಲಿ ತಯಾರಾಗಿದ್ದಂಥ ಇಪ್ಪತ್ತು ಇಪ್ಪತ್ತೈದು ಮೂವತ್ತು ಮಕ್ಕಳ ಚಿತ್ರಗಳು ಎಲ್ಲಿ ಹೋಗಬೇಕು ಯಾವ ಕಡೆಯಿಂದ ನಾವು ಆ ಸಿನಿಮಾವನ್ನು ಪ್ರೊಜೆಕ್ಟ್ ಮಾಡಬೇಕು ಅಥವಾ ನಮಗೆ ಅದರಿಂದ ನಾವು ಬೇರೆ ಬೇರೆ ದೇಶಗಳಿಗೆ ಹೋಗೋಕೆ ಹೇಗೆ ದಾರಿ ಹೇಗೆ ನಮಗೆ ಎಲ್ಲ ದಾರಿಗಳನ್ನು ಕೂಡ ಮುಚ್ಚಿ ಹೋಗಿದೆ ಒಂದು ತೀರ್ಮಾನಕ್ಕೆ ಆವಾಗ ನಾವು ಬಂದಿದ್ವಿ ಮಕ್ಕಳು ಚಿತ್ರಮಂದಿರದಲ್ಲಿ ಬರಲಿಲ್ಲ ಅಂದರೆ ನಾವೇ ಶಾಲೆಗೆ ಹೋಗೋಣ ಶಾಲೆಗೆ ಹೋಗಿ ಚಿತ್ರವನ್ನ ತೋರಿಸೋಣ ಮೂವತ್ತು ಮೂವತ್ತೈದು ಸಿನಿಮಾ ವರ್ಷಕ್ಕೆ ಮಾಡಿದ್ರೆ ಖಂಡಿತವಾಗ್ಲೂ ಸರ್ಕಾರನೂ ಕೊಡಕ್ಕಾಗಲ್ಲ ಯಾರಿಗೂ ಹೇಳಕ್ಕಾಗಲ್ಲ ಆದರೆ ಕನಿಷ್ಠ ಮಕ್ಕಳ ಸಿನಿಮಾಗೆ ಸಿ ಸರ್ಟಿಫಿಕೇಟ್ ಇಂಪಾರ್ಟೆಂಟ್ ಅಂತ ಹೇಳಿದ್ದಾರೆ ಸಿ ಸರ್ಟಿಫಿಕೇಟ್ ಬಂದಿರತಕ್ಕಂಥ ಒಂದು ನಾಲ್ಕು ಚಿತ್ರವನ್ನಾದರೂ ಕೂಡ ಇವತ್ತು ಮಕ್ಕಳು ಶಾಲೆಯಲ್ಲಿ ತೋರಿಸುವಂತ ಕಾಲ ಕೆಲಸವನ್ನ ಮಾಡಬೇಕಾಗುತ್ತೆ ಅರವತ್ತು ಸಾವಿರಕ್ಕೂ ಹೆಚ್ಚಿನ ಶಾಲೆಗಳಿದೆ ನಮ್ಮಲ್ಲಿ ಎಂಥ ಪೊಟೆನ್ಷಿಯಲ್ ಇರುವಂಥ ಜಾಗ ಮಕ್ಕಳಿಗೆ ಮನರಂಜನೆ ಬೇಕು ಮನೋವಿಕಾಸನೂ ಬೇಕು ಯಾವ ಚಿತ್ರವನ್ನು ಮಕ್ಕಳಿಗೆ ಕೊಡ್ತೀವಿ ಅನ್ನುವಂಥ ನಮಗೆ ನಾವು ನಾವು ಸರ್ಕಾರಕ್ಕೂ ಆ ಜವಾಬ್ದಾರಿ ಇರಬೇಕು ಹಾಗೇ ಕಳಿಸುವಂಥವ್ರಿಗೂ ಕೂಡ ಆ ಜವಾಬ್ದಾರಿ ಇರಬೇಕು ನಾನು ಈ ಮೂಲಕ ವಾಣಿಜ್ಯ ಮಂಡಳಿಗೂ ಹೇಳ್ತೇನೆ ಇಂಥ ಚಿತ್ರಗಳಿಗೆ ಚಿತ್ರಮಂದಿರವನ್ನು ಕರೆದು ಕೂರಿಸಿ ಅವರಿಗೆ ತೊಂದರೆ ಆಗದೇ ಇರೋ ರೀತಿಯಲ್ಲಿ ಚಿತ್ರಮಂತ್ರಿಗಳನ್ನು ಕೊಡಿಸುವಂತ ಕೆಲಸಗಳಾಗಬೇಕು ಈ ಚಿತ್ರ ಅಷ್ಟು ಅದ್ಭುತವಾಗಿ ಮೂಡ್ ಬಂದಿದೆ ಮನಸ್ಸಿನಿಂದ ಹೊರಗೆ ಬಂದರೂ ಕೂಡ ಎರಡು ಮುಖ ನನಗೆ ಮರೆಯಕ್ಕೆ ಆಗ್ತಾ ಇಲ್ಲ ಆ ತಂದೆ ಆ ಮಗ ಅಂದ್ರೆ ಆ ತಂದೆ ಮಗನ ಯಶಸ್ಸು ನಿಮಗೆ ಆ ಮಕ್ಕಳ ಮತ್ತು ಆ ತಂದೆಯ ಕಣ್ಣಲ್ಲಿ ಸಮಾಜದ ಯಶಸ್ಸಾಗಿದೆ ಆ ಸಮಾಜದ ಯಶಸ್ಸನ್ನು ನಾವು ನೋಡಬೇಕು ಅಂದರೆ ಈ ಚಿತ್ರ ಎಲ್ಲರನ್ನೂ ತಲುಪಬೇಕಾಗತ್ತೆ ಈ ಚಿತ್ರ ಯಶಸ್ವಿಯಾಗಲಿ ನಿಮಗೆ ಒಳ್ಳೆಯದಾಗಲಿ ಈ ಚಿತ್ರ ಅತ್ಯಂತ ಯಶಸ್ವಿಯಾಗಿ ಜನರನ್ನು ಮುಟ್ಲಿ ಅಂತ ಹೇಳ್ತಾ ಎಲ್ಲರಿಗೂ ನನ್ನ ನಮಸ್ಕಾರಗಳನ್ನು ಹೇಳ್ತಾ ನನ್ನ ಮಾತು ಮುಗಿಸ್ತೇನೆ ನಮಸ್ಕಾರ